ಪರಮ ಆರೂಢ ಸಿದ್ಧ ಪೊರೆಯನ್ನ ಕರುಣದಲ್ಲಿ ಪರಿಹರಿಸು ನೀ ಅನ್ನ ಭವಬಂಧವ. ಚಿರಕಾಲದಲ್ಲಿ ನಿಮ್ಮ ಸ್ಮರಣೆ ಮರೆಯದೆ ಮಾಳ್ಪೆ ಪರಮಗುರು ನೀ ಎಂದು ಶ್ರುತಿ ಸಾರುವವು ಎಂದು. ಅರವುಳ್ಳ ಮಹಾರಾಜ ಸರಿಯುಂಟೆ ಧರೆಯ ಮೇಲೆ ನರರೂಪದಿಂಬಂದು ನರರೂಪಗಳ ರಕ್ಷಿಸುವಿ ಪರಮ ಮುಕ್ತಿಯ ಪುರುಷ. ಉರುವ ಪ್ರಪಂಚವ ಹರಿಸಿ ಭವಶರದಿಯನು ನೀನು ಪಾರು ಮಾಡಯ್ಯ ಪರಶಿವನೇ ಸಿದ್ಧಾರೂಢ. ದೊರೆದಾತ ಸಲಹೆನ್ನ ವಂಶ ಉದ್ಧಾರಕನೇ ಮರುಳ ಮಾನವ ನಾನು ಏನೇನು ಅರಿಯೇನು, ಮರೆಬೆಯಲಿ ಸಿಲ್ಕಿ ಅರಿಯಧೋದೆನು ನಿಜವ ವರಕವೀಶ್ವರರೆಲ್ಲ ಬಿರುದ ಸಾರುವುದು ನಿಮ್ಮ. ಪೂರ್ಣ ಪರವಸ್ತುವ ಅರಿಕೆಯನು ಮಾಡಯ್ಯ ವರಲುವೆ ಮಹಾದೇವ ಗುರುವೇ ಗುರುವೇ ಎಂದು ಪರಮಾತ್ಮ ಪರಿಪೂರ್ಣ ನಿಮ್ಮ ಚರಣದ ಧೂಳಿ ನರರಿಗೆ ಸೋಂಕಿದರೆ ಹರಿದು ಹೋಗುವವು ದುರಿತ ಪರಿಜ್ಞಾನವನು ಕೊಟ್ಟು ನಿರುತದಲ್ಲಿ ನೋಡೆನ್ನ ಗುರು ಸಿದ್ಧಾರೂಢನೇ. ಬಲು ಪ್ರಪಂಚದಿ ಬಿದ್ದು ನೆಲೆಯಗಾಣೆನು ನಾನು ವಲರೆ ದಿವ್ಯ ರೂಪ ಬಲದ ಭಾನುನಯನದಿ ಕಲುಷವನು ನೀ ಸುಟ್ಟು ನಲುವಿಂದ ನಿನ್ನಯ ಬಲು ಧ್ಯಾನದಲ್ಲಿ ಇರಿಸೋ. ಮಲಹರನೆ ಮಹಾಲೇಸು ಬಹುಕಾಲ ಕಳೆದೆನು ಬಲಭುಜನೇ ನೀ ಇನ್ನು ಮೊಲೆಯ ಹಾಲಿನ ಮೇಲೆ ಮಕ್ಕಳು ಮನಸ್ಸಿಟ್ಟು ಬಲು ಹಸಿದು ಬಂದಂತೆ ನಲಿ ನಲಿದು ನಾ ಬಂದೆ. ಕುಲಛಲವು ನನಗಿಲ್ಲ ನೆಲೆಯ ಮುಟ್ಟಿ ಸಾಗುರುವೆ ಮೂಲ ಮಾಯೆಯೇ ನೀನು ಆಲಸ್ಯ ಯಾಕಿನ್ನು ಕಾಲ ಸಂಹರ ಹೇಮಕೋಟಿ ತೇಜದೊಳಿರುವಂಥ ಲೋಲಗುರು ಸಿದ್ಧಾರೂಢನೇ ಸಿದ್ಧಾರೂಢನೇ. ಕಾಶಿ ರಾಮೇಶ್ವರ ಲೇಸುಳ್ಳ ಪರ್ವತವು ಈಸು ಕೂಡಲು ನಿಮ್ಮ ಪಾದಕ್ಕೆ ಸರಿಯಿಲ್ಲ. ದೇಶದೊಳು ಹರಿವಂಥ ಗಂಗಾ ತುಂಗಾ ಯಮುನಾ ನಿಮ್ಮ ಮಂಗಳದ ಪಾದವ ತೊಳೆವ ಉದಕ ಬಿಂದುವಿಗೆ ಸರಿಯಿಲ್ಲ. ಭಾಷೆ ಪಾಲಿಪ ಭಕ್ತ ವತ್ಸಲನು ಹೌದಯ್ಯ, ಏಸೇಸು ಯುಗದಲ್ಲಿ ಇದ್ದವನು ಹೌದು ಹೌದಯ್ಯ. ರೋಮೇಶ ಮಾರ್ಕಾಂಡ್ಯ ದುರ್ವಾಸ ವಶಿಷ್ಠ ಲೇಸು ಗುರು ಬೇಕೆಂದು ಆಸೆಯಲ್ಲವ ಬಿಟ್ಟು ಜಗದೀಶ ಗತಿಯೆಂದು ಪೂಜೆ ಮಾಡಿ ತಮ್ಮ ಜನನ ಮರಣವನೀಗಿ ಸುಖಿಯಾದರಯ್ಯ ಶಿವ ಶಿವ ಸಿದ್ಧಾರೂಢನೇ. ನಾನು ಬಾರದ ಯೋನಿ ಏನೇನು ಉಳಿದಿಲ್ಲ, ನಾನಾ ಜನ್ಮವ ತಿರುಗಿ ಬೆಂದು ಬೆಂಡಾದೆನು. ನನಗೇನು ಜ್ಯಾಗಿಲ್ಲ ವಿನುತವೆಂಬುವ ಮಾಯ ಕನಸಿನೊಳು ಬಿಡಲಿಲ್ಲ. ತನುಮನಧನ ಸಹಿತ ನಿನಗೆ ಒಪ್ಪಿಸಿದ ಮೇಲೆ ಅನುಮಾನ ಏನೂ ಇಲ್ಲ. ಘನಮಹಿಮನೆ ಕೇಳು ಮನಮೆಚ್ಚಿ ನುಡಿವಂತ ಶಿಷ್ಯರಿಗೆ ಈ ಮಾತು, ಇನಿತು ಮುಕ್ತಿಯ ಕೊಟ್ಟು ಮನ ಸಂತೋಷಪಡಿಸಿದೆ ಚಿನ್ಮಯಾತ್ಮನೇ. ನಿಮ್ಮ ಧ್ಯಾನದಲ್ಲಿರಿಸೆನ್ನನು ಮನುಮುನಾದಿಗಳಿಗೆಲ್ಲ ಸಾಯುಜ್ಯ ಕೊಟ್ಟಂತ ಶ್ರೀಗುರು ಆರೂಢ ಸಿದ್ಧನೇ. ಬಂಧು ಬಳಗವು ನೀನೆ, ತಂದೆ ತಾಯಿಯು ನೀನೆ, ಇಂದೆನ್ನ ಕುಲಕೋಟಿ ಉದ್ಧಾರಕನೂ ನೀನೇ. ಹಿಂದ್ಯಾರು ಎನಗಿಲ್ಲ, ಮುಂದೆ ನೀನೇ ಗತಿ ಮಂದಮತಿ ಬಳಲುವೆನು ಕಂದನ ಸಲಹಯ್ಯ.
ಕಂದುಗೊರಳ ಶಿವನೇ ಸಂದು ಮುಕ್ತಿಗೆ ಇಂದು ಬಂಧನ ನೀಗಿಸಯ್ಯ. ಎಂದೆಂದಿಗೂ ನಿನ್ನ ಹಿಂಬಾಲೆ ಇರುವೆನು ಅಂದುಳ್ಳ ಹುಬ್ಬಳ್ಳಿ ಚೆಂದುಳ್ಳ ಪುರವಾಸ ಬಂದು ಪಾದಕ್ಕೆ ಬಿದ್ದೆಯಿಂದೆನ್ನ ಕುಲದೇವ ಮಂದಾದ್ರಿಧರನೇ ತಂದೆ ಶ್ರೀ ಗುರು ಸಿದ್ಧಾರೂಢನೇ. ಬಾಪರಮನಾಗೆಂದು ಕರುಣಿಸಿದೆಯನಗಿಂದು ಪರುಷದ ಖಣಿ ನೀನು ಸರಸವಾಕ್ಯವಯನಗೆ ಸವಿಯಾಗಿ ತೋರಿದ ಅರಸು ಆಗಯ್ಯ. ಈ ಧರೆಗೆ ಸ್ಥಿರಪಟ್ಟ ಕೊಡು ಎನುತ ಕರವೆತ್ತಿ ಮಸ್ತಕದಿ ಗುರು ಇಡಲು ಸುರರು ಪುಷ್ಪದ ಮಳೆ ಸುರಿಸಿದರು. ನಗಾರಿ ಹೊಡೆದಿತು ಸರ್ವಲೋಕದಿ ಆಗೆನ್ನ ಕಲ್ಪವೃಕ್ಷ ನಿನ್ನ ಸಮಾನ ಮಕ್ಕಳು ಯಾರೂ ಇಲ್ಲಯ್ಯ. ಮಾನ್ಯನೀಯನಗಿಂತ ಭಿನ್ನ ರೂಪನು ಆದಿ ಇನ್ನು ಎನ್ನಳು. ಅಮಳೈಕ್ಯವನು ಮಾಡುವನೆಂದು ಗುರುಸಿದ್ಧ ಕರುಣಿಸಿದನು. ಗುರುವಿನ ಕೊಂಡಾಡಿ ಮರತೆ ಈ ಭವವನು ಪೂರ್ವಕಾಲದ ತಪಸ್ಸು ಸಿದ್ಧಿಸಿತೆಂದು ಮೈಮರೆತು ಮಾರಹರನ ಕೊಂಡಾಡಿ ಮುದ್ದಾಡಿ ಚಂಡಶತ ಕಿರಣದೊಳು ತಾಕೊಂಡು ಹೃದಯದೊಳು ಶಿವಶಿವ ಎಂತೆಂದು ಅಂತರಾತ್ಮವ ಕೂಡಿ ಸುಖಿಪ ಪೃಥ್ವಿಯಲಿ ಹುಬ್ಬಳ್ಳಿಪುರದಲ್ಲಿ ಇರುತ್ತಿದ್ದನು. ಉದಯಕಾಲದಲೆದ್ದು ಇದನಾರು ಪಠಿಸುವರು ಅವರ ವಂಶಾಬ್ಧಿವೃದ್ಧಿಯನ್ನು ಮಾಡುವನು ಗುರುರಾಯ. ನೂರು ಕನ್ಯಾದಾನ ನೂರು ಯಜ್ಞದ ಫಲವು ಕೈಸಾರುತಿಹುದು. ಖರೆಯ ಮಾತಿದು ಕೇಳಿ ನಂಬಿ ಮೋಕ್ಷವ ಪಡೆದ ಭಕ್ತರ ಮನಕಿಂಬು ಸಂಭ್ರಮದಿ ಪೇಳುವನು ಶ್ರೀ ಆರೂಢ ಸಿದ್ಧ ಗುರುವರ್ಯ.